ಸೊ ನಾನಿವಾಗ ಅಂಬರೀಶ್ ಸರ್ ಅವರ ಸಮಾಧಿನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇವರ ಸಮಾಧಿ ಕೂಡ ರಾಜ್ಕುಮಾರ್ ಸರ್ ಅವರ ಸಮಾಧಿ ಪಕ್ಕದಲ್ಲೇ ಇದೆ. ಸೊ ನೀವು ಎಂಟ್ರೆನ್ಸಲ್ಲಿ ಅಂಬರೀಶ್ ಸರ್ ಅವರ ಸ್ಟ್ಯಾಚ್ಯೂ ಕೂಡ ಇದೆ, ನೀವು ನೋಡ್ಬೋದು. ಸೊ ಈ ಸ್ಟ್ಯಾಚ್ಯೂ ಸುತ್ತ ಗಾರ್ಡನ್ ಕೂಡ ಮಾಡಿದ್ದಾರೆ. ಸೊ ಈ ಸ್ಟ್ಯಾಚ್ಯೂಯಿಂದ ಸ್ವಲ್ಪ ಮುಂದೆ ಹೋದರೆ ಅವರ ಸಮಾಧಿ ಕೂಡ ಇದೆ. ಸೊ ಅಲ್ಲಿ ನಾವು ವಿಸಿಟ್ ಮಾಡೋಣ. ಸೊ ಇದು ಅಂಬರೀಶ್ ಸರ್ ಅವರ ಸಮಾಧಿ ಇರೋಂಥ ಪ್ಲೇಸ್ ಇದು. ಯೂಶ್ವಲಿ ವೀಕೆಂಡ್ ತುಂಬ ಕ್ರೌಡ್ ಇರುತ್ತೆ, ಬಟ್ ಇದು ಫೆಸ್ಟಿವಲ್ ಟೈಮ್ ಆಗಿದ್ರಿಂದ, ಅಂದರೆ ಗಣೇಶ ಹಬ್ಬ ಟೈಮ್ ಆಗಿರೋದ್ರಿಂದ ಎಲ್ಲ ಊರ್ ಸೈಡ್ ಹೋಗಿರ್ತಾರೆ, ಹಾಗಾಗಿ ಕ್ರೌಡ್ ತುಂಬ ಕಡಿಮೆ ಇದೆ. ಸೊ ಅವ್ರು ಹುಟ್ಟಿರೋದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಸೊ ಅವರ ನಿಧನರಾಗಿರೋಂಥ ವರ್ಷ ಬಂದು ಎರಡು ಸಾವಿರದ ಹದಿನೆಂಟು. ಅದನ್ನು ಕೂಡ ನೀವು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು. ಸೊ ರಾಜ್ಕುಮಾರ್ ಸರ್ ಥರ ಅಂಬರೀಶ್ ಸರ್ ಕೂಡ ಹಲವಾರು ಪಾತ್ರಗಳಲ್ಲಿ ವಿಭಿನ್ನವಾಗಿ ನಟಿಸಿದ್ದಾರೆ. ಸೊ ಅದರಲ್ಲಿ ಯಾಕೆ ಬುಲ್ಬುಲ್ ಮಾತಾಡೋಕ್ಕಿಲ್ವ ಅನ್ನೋದು ಅವರು ಫೇಮಸ್ ಡೈಲಾಗು, ನೀವು ಕೂಡ ಕೇಳಿರ್ತೀರ. ನೀವಿಲ್ಲಿ ಗಾರ್ಡನ್ ಏರಿಯಾ ನೋಡ್ಬೋದು. ಹಾಗೆಯೇ ನಾನು ಮೊದಲೇ ಹೇಳಿದಾಗೆ ಅಲ್ಲಿ ಮುಂದೆ ಎಂಟ್ರೆನ್ಸಲ್ಲಿ ಅಂಬರೀಶ್ ಸರ್ ಅವರ ಸ್ಟ್ಯಾಚ್ಯೂ ಇದೆ. ನೋಡೋಣ, ಒಂದು ರೌಂಡ್ ಬರೋಣ. ಸೊ ಸ್ಟ್ಯಾಚ್ಯೂ ಸುತ್ತ ಗಾರ್ಡನ್ ಏರಿಯಾ ನಿರ್ಮಿಸಿದ್ದಾರೆ.
ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.